ನಾನು ನಿಮ್ಮ ಹತ್ರ ಬಂದು ಒಂದು ಕ್ವಶನ್ ಕೇಳ್ತೀನಿ. ನನ್ನ ಹತ್ರ ಒಂದು ಮಡಕೆ ಇದೆ, ಆ ಮಡಕೆ ಅಲ್ಲಾಡ್ಸಿದ್ರೆ ಏನು ಚೆಲ್ಲುತ್ತೆ ಅಂತ. ನೀವು ನನ್ನ ಕಡೆ ನೋಡ್ಬಿಟ್ಟು ಫಸ್ಟ್ ಆ ಮಡಕೆ ಒಳಗಡೆ ಏನಿದೆ ಅಂತ ಹೇಳಪ್ಪ, ಆಮೇಲೆ ಏನು ಚೆಲ್ಲುತ್ತೆ ಅಂತ ನಾನು ಹೇಳ್ತೀನಿ ಅಂತ. ನಾನು ಹೇಳ್ತೀನಿ ಹಾಲು, ಹಾಲು ಚೆಲ್ಲುತ್ತೆ. ನೀರು ಹೇಳ್ತೀನಿ, ನೀರು ಚೆಲ್ಲುತ್ತೆ. ಹಾಲಿರೋ ಮಡಕೆಯಿಂದ ನೀರು ಚೆಲ್ಲೋಕೆ ಸಾಧ್ಯನಾ ಅಂತ ನೀವು ಕೇಳ್ತೀರ, ಕರೆಕ್ಟ್ ಅಲ್ವಾ? ಜಗತ್ತಿಗೆ ನಾನು ಹೇಗೆ ಅಂತ ನಾನು ತೋರಿಸ್ಕೊಳ್ತಾ ಇದ್ರು ನನ್ನ ಒಳಗೇನಿದೆ ನನ್ನನ್ನು ಪ್ರಚೋದಿಸಿದಾಗ ಅಥವಾ ಅಲ್ಲಾಡಿಸಿದಾಗ ಅದೇ ಚೆಲ್ಲೋದು. ನಾನು ತುಂಬ ತಾಳ್ಮೆವಂತ ಅಂತ ಅನ್ಕೊಂಡ್ರು ನಾನು ಪ್ರಚೋದನೆ ಮಾಡಿದಾಗ ಕೋಪ ಅದು ಬಂದರೆ ಇಮಿಡಿಯೇಟ್ಲಿ ನನ್ನೊಳಗೆ ಇರೋದು ಕೋಪನೇ. ಅದೇ ಥರ ಈರ್ಷೆ, ಪ್ರೀತಿ, ಹತಾಶೆ ಯಾವುದೇ ಎಮೋಷನ್ ಆಗಿರ್ಬೋದು, ನಾನು ಏನರಿಂದ ತುಂಬ್ಕೊಂಡಿದ್ದೀನೋ ಅದೇ ಚೆಲ್ಲೋದು. ನಾನೇನೋ ತಪ್ಪು ಮಾಡಿದೆ ಅಂತ ಅನ್ಕೊಳ್ಳೋಣ, ಪೆನ್ನಲ್ಲಿ ಬರೀತಾ ಅಥವಾ ಪೆನ್ಸಿಲಲ್ಲಿ ಬರೀತಾ ತಪ್ಪು ಮಾಡಿದೆ ಅಂತ ಅದನ್ನು ಗೀಚೋಕೆ ಶುರು ಮಾಡಿದ್ರೆ ಇನ್ನೂ ಕೆಟ್ಟದಾಗಿ ಕಾಣುತ್ತೆ ಅಥವಾ ಪೇಪರ್ ಹರಿದೋಗುತ್ತೆ. ಅಲ್ಲಿ ಎರೇಸರ್ ಯೂಸ್ ಮಾಡಬೇಕು, ವೈಟ್ನರ್ ಯೂಸ್ ಮಾಡಬೇಕು. ತಪ್ಪು ಮಾಡಿರೋ ಜಾಗದಲ್ಲಿ ಮತ್ತಷ್ಟು ತಪ್ಪು ಮಾಡಿ ತಪ್ಪನ್ನ ಸರಿ ಮಾಡೋಕ್ಕಾಗೋದಿಲ್ಲ. ನನ್ನ ಜೀವನದಲ್ಲಿ ಏನು ಕಮ್ಮಿ ಇದೆಯೋ ಅದನ್ನು ನಾನು ಕೊಡೋಕೆ ಶುರು ಮಾಡಬೇಕು. ನಾವು ತಲೆ ಕ್ರಿಯೇಟ್ ಮಾಡ್ಕೊಳ್ಳೋ ಪ್ರತಿ ಥಾಟು ಮಾಡೋ ಕೆಲಸ ಬೀಜ ಇದ್ದ ಹಾಗೆ, ಅದನ್ನು ಬಿತ್ತುತ್ತಿದ್ದ ಹಾಗೆ ಬೆಳೆದು ಮೊಳಕೆ ಒಡೆದು ಗಿಡ ಆಗೋಕೆ ಶುರು ಆಗುತ್ತೆ. ನನ್ನ ಜೀವನದಲ್ಲಿ ಪ್ರೀತಿ ಇಲ್ಲ ಅಂತ ಅನ್ಕೊಳ್ಳೋಣ, ಡಿಪ್ರೆಷನ್ ಇದ್ದೀನಿ ಅಂದ್ಕೊಳ್ಳೋಣ. ಆಗ ಡಾಕ್ಟರ್ ಹೇಳ್ತಾರೆ, ಒಂದು ನಾಯಿನ ತೊಗೊಂಬನ್ನಿ, ಒಂದು ಬೆಕ್ಕನ್ನು ತೊಗೊಂಬನ್ನಿ, ಅದಕ್ಕೆ ಪ್ರೀತಿ ಕೊಡೋಕೆ ಶುರು ಮಾಡಿ, ಡಿಪ್ರೆಷನ್ ಸಪೋರ್ಟ್ ಅನಿಮಲ್ ಅಂತ ಕರೀತಾರೆ. ನಾವು ಕೊಡೋಕೆ ಶುರು ಮಾಡಿದಾಗ ಅದು ಜಾಸ್ತಿ ಬರೋಕೆ ಶುರು ಆಗುತ್ತೆ. ಅದು ದುಡ್ಡಾಗಿರ್ಬೋದು, ಪ್ರೀತಿ ಆಗಿರ್ಬೋದು, ಕೋಪ, ಹತಾಶೆ, ಸೇಡಾಗಿರ್ಬೋದು, ಯಾವುದೇ ಆಗಿರಲಿ. ನಾವು ಏನು ಕೊಡ್ತಾ ಇದ್ದೀವಿ, ಅಲ್ಲಾಡಿಸಿದಾಗ ಏನು ಚೆಲ್ತಾ ಇದ್ದೀವಿ ಅನ್ನೋದು ಜೀವನದಲ್ಲಿ ಇಂಪಾರ್ಟೆಂಟ್. ಯಾಕಂದರೆ ಕಡೆಗೆ ಅದೇ ನಮ್ಮ ಹತ್ರ ವಾಪಸ್ ಬರುತ್ತೆ, ದಂಡಿ ದಂಡಿಯಾಗಿ ವಾಪಸ್ ಬರುತ್ತೆ. ನೀವ್ಯಾರು ಯೋಚನೆ ಮಾಡಿ.